ನಮಸ್ಕಾರ, Saraljivi g Nayak YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿದ್ರಾದೇವಿಯನ್ನು ಪುರಾಣಗಳಲ್ಲಿ ದೇವಿಯಾಗಿ ನೋಡಲಾಗುತ್ತಿತ್ತು. ನಿದ್ರಾದೇವಿ ಯಾರು ಗೊತ್ತಾ? ನಿದ್ರಾದೇವಿಗೂ ರಾಮಾಯಣದಲ್ಲಿರುವ ಲಕ್ಷ್ಮಣನಿಗೂ ಇರುವ ಸಂಬಂಧವಾದರೂ ಏನು? ಒಳ್ಳೆಯ ನಿದ್ದೆಗಾಗಿ ಅಥವಾ ನಿದ್ರೆ ಬಾರದೇ ಇದ್ದರೆ ನಿದ್ರಾದೇವಿಯ ಯಾವ ಮಂತ್ರವನ್ನು ಪಠಿಸಬೇಕು ಗೊತ್ತಾ? ಸ್ನೇಹಿತರೆ, ಒಬ್ಬ ಮನುಷ್ಯ ಆಹಾರವಿಲ್ಲದೆ ಹೇಗೆ ಬದುಕಲು ಸಾಧ್ಯವಿಲ್ಲವೋ ಹಾಗೆ ನಿದ್ರೆ ಇಲ್ಲದೆ ಕೂಡ ಬದುಕಲು ಸಾಧ್ಯವಿಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಂದ್ರೆ ನಾವು ಒಳ್ಳೆಯ ನಿದ್ರೆ ಮಾಡಬೇಕು. ಪ್ರತಿಯೊಬ್ಬರಿಗೂ ನಿದ್ದೆ ಅತಿ ಅವಶ್ಯಕ. ನಿದ್ರೆ ಇಲ್ಲದೆ ಯಾವುದೇ ವ್ಯಕ್ತಿ ದೀರ್ಘಕಾಲ ಬದುಕಲು ಸಾಧ್ಯವಿಲ್ಲ. ಈ ವಿಚಾರದಲ್ಲಿ ನಾವು ಒಮ್ಮೆಯಾದರೂ ಪುರಾಣವನ್ನು ತೆಗೆದು ನೋಡಬೇಕಾಗುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ರಾಮನ ಸಹೋದರನಾದ ಲಕ್ಷ್ಮಣನು ರಾಮ ಮತ್ತು ಸೀತೆಯೊಂದಿಗೆ ವನವಾಸಕ್ಕೆ ಹೋದ ಸಂದರ್ಭದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯಿಲ್ಲದೆ ವನವಾಸವನ್ನು ಪೂರೈಸಿದನು. ಲಕ್ಷ್ಮಣ ನಿದ್ರೆಯಿಲ್ಲದೆ ಹದಿನಾಲ್ಕು ವರ್ಷಗಳನ್ನು ಹೇಗೆ ಕಳೆದನು ಗೊತ್ತೇ? ಈ ಬಾರಿ ವರವನ್ನು ನೀಡಿದವರಾದರೂ ಯಾರು ಗೊತ್ತೇ? ಸ್ನೇಹಿತರೆ, ಮಾರ್ಕಂಡೇಯ ಪುರಾಣದಲ್ಲಿ ನಿದ್ರಾದೇವಿಯು ಉಗಮಗೊಂಡ ಕಥೆಯನ್ನು ತುಂಬಾ ವಿವರವಾಗಿ ಹೇಳಲಾಗಿದೆ. ಮಾರ್ಕಂಡೇಯ ಪುರಾಣದ ಪ್ರಕಾರ ನಿದ್ರಾದೇವಿಯು ಈ ಬ್ರಹ್ಮಾಂಡ ಸೃಷ್ಟಿಯಾಗುವ ಮೊದಲೇ ಕಾಣಿಸಿಕೊಂಡಿದ್ದಳು. ಕೆಲವು ಕಥೆಗಳ ಪ್ರಕಾರ ಭಗವಾನ್ ವಿಷ್ಣು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯನ್ನು ಮಾಡಲು ಅವನು ಸಂಪೂರ್ಣ ನೀರಿನ ಮಧ್ಯದಲ್ಲಿ ನಿದ್ರೆಯನ್ನು ಮಾಡುತ್ತಿರುವಾಗ ಅಂತಹ ಸಂದರ್ಭದಲ್ಲಿ ಬ್ರಹ್ಮದೇವನು ವಿಷ್ಣುವಿನ ಹೊಕ್ಕಳಿನಿಂದ ಜನಿಸ್ತಾನೆ. ಈ ಸಮಯದಲ್ಲಿ ಭಗವಾನ್ ಬ್ರಹ್ಮನನ್ನು ತಿನ್ನಲು ವಿಷ್ಣುವಿನ ಕಿವಿಯಿಂದ ಮಧು ಮತ್ತು ಕೈಟಭ ಎಂಬ ಇಬ್ಬರು ರಾಕ್ಷಸ ಜನಿಸುತ್ತಾರೆ. ಆಗ ಬ್ರಹ್ಮದೇವನು ಈ ರಾಕ್ಷಸರಿಂದ ತಪ್ಪಿಸಿಕೊಳ್ಳಲು ವಿಷ್ಣುವಿನ ಸಹಾಯ ಕೇಳ್ತಾನೆ. ಆದರೆ ವಿಷ್ಣುವು ಯೋಗ ನಿದ್ದೆಯಲ್ಲಿದ್ದನು. ಆಗ ಬ್ರಹ್ಮದೇವನು ಯೋಗ ಮಾಯೆಯನ್ನು ಹೊಗಳ್ತಾನೆ. ಇದರಿಂದಾಗಿ ಯೋಗ ಮಾಯವು ವಿಷ್ಣುದೇವನ ಕಣ್ಣುಗಳಿಂದ ಹುಟ್ಟಿಕೊಂಡಿತು. ಈ ಕಾರಣದಿಂದಾಗಿ ವಿಷ್ಣುವು ನಿದ್ರೆಯಿಂದ ಎಚ್ಚರಗೊಂಡು ರಾಕ್ಷಸರನ್ನು ಸಂಹರಿಸಿ ಬ್ರಹ್ಮದೇವನ ಜೀವವನ್ನು ಉಳಿಸಿದನು. ನಿದ್ರಾದೇವಿ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಭಗವಾನ್ ಶ್ರೀರಾಮ ಮತ್ತು ಲಕ್ಷ್ಮಣ ಸೀತಾಮಾತೆಯು ವನವಾಸಕ್ಕೆಂದು ಹೋದಾಗ ವನವಾಸದ ಮೊದಲ ರಾತ್ರಿ ಲಕ್ಷ್ಮಣನು ತನ್ನ ಕನಸಿನಲ್ಲಿ ನಿದ್ರಾ ದೇವಿಯನ್ನು ನೋಡಿದ್ದನು ಎನ್ನುವ ನಂಬಿಕೆ ಇದೆ. ಆಕೆ ಲಕ್ಷ್ಮಣನ ಬಳಿ ನಿನಗೆ ಏನು ವರ ಬೇಕು ಎಂದು ಕೇಳಿಕೋ ಎಂದು ಹೇಳಿದಾಗ ಆಗ ಲಕ್ಷ್ಮಣನು ತನ್ನ ವನವಾಸದ ಸಮಯದಲ್ಲಿ ಅಂದರೆ ಹದಿನಾಲ್ಕು ವರ್ಷಗಳ ಕಾಲ ನನಗೆ ನಿದ್ರೆ ಬಾರದಂತಹ ವರವನ್ನು ನೀಡಬೇಕೆಂದು ಕೇಳ್ತಾನೆ. ದೇವಿ ಲಕ್ಷ್ಮಣನು ಬೇಡಿದ ವರವನ್ನು ಅನುಗ್ರಹಿಸ್ತಾಳೆ. ಅಂದಿನಿಂದ ಲಕ್ಷ್ಮಣನು ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯನ್ನೇ ಮಾಡದೆ ತನ್ನ ಸಹೋದರ ರಾಮನನ್ನು ಮತ್ತು ತಾಯಿಯ ಸ್ಥಾನದಲ್ಲಿದ್ದ ಅತ್ತಿಗೆಯನ್ನು ಕಾಪಾಡ್ತಾನೆ.
ಸ್ನೇಹಿತರೆ, ನಿದ್ರಾದೇವಿಯು ಯಾರಿಗಾದರೂ ಒಲಿದಿದ್ದಾಳೆ ಎಂದರೆ ಅವರು ತಮ್ಮ ಕನಸಿನಲ್ಲಿ ಭವಿಷ್ಯದ ಘಟನೆಗಳನ್ನು ನೋಡುವ ಶಕ್ತಿಯನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ನಿದ್ರಾದೇವಿಯ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ತುಂಬಾ ನಿದ್ರೆಯನ್ನು ಮಾಡುತ್ತಾನೆ ಮತ್ತು ಕೆಟ್ಟ ಕನಸುಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆ. ನಿದ್ರಾದೇವಿಯ ಆಶೀರ್ವಾದದಿಂದ ವ್ಯಕ್ತಿಯು ಉತ್ತಮ ನಿದ್ರೆಯನ್ನು ಪಡೆದುಕೊಳ್ಳುತ್ತಾನೆ. ಯಾರಾದರೂ ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಅಂತಹವರು ನಿದ್ರಾ ದೇವಿಯ ಈ ಮಂತ್ರವನ್ನು ಪಠಿಸಬೇಕು. ಸ್ನೇಹಿತರೆ, ನಿದ್ರಾದೇವಿಯ ಕುರಿತಾದ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.